ಇವತ್ತಿನ ದಿನ ಏನು ನಗರಸಭಾ ಅಧ್ಯಕ್ಷ ನಡೀತು ಅದ್ರ ಬಗ್ಗೆ ಹೇಳ್ಬೇಕು ಅಂತಂದರೆ, ಕಳೆದ ಎರಡು ಸಾವಿರದ ಇಪ್ಪತ್ತೊಂದನೇ ಚುನಾವಣೆಯಲ್ಲಿ ಜೆ ಡಿ ಎಸ್ ಪಕ್ಷಕ್ಕೆ ಏಳು, ಬಿ ಜೆ ಪಿ ಪಕ್ಷಕ್ಕೆ ನಾಲ್ಕು ಸೇರಿ ಒಟ್ಟು ಹತ್ತು ಜನ ನಾವು ಸದಸ್ಯರಿದ್ವಿ. M P M L A ಸೇರಿ ಎಮ್ ಎಲ್ ಸಿ ಸೇರಿ ನಾವು ಟೋಟಲ್ಲು ಹತ್ತೊಂಬತ್ತು ಜನ, M P M L A M L C ಸೇರಿ ಹದಿಮೂರು ಜನ, ಇಂಡಿಪೆಂಡೆಂಟ್ ಆರು ಜನ, ಹತ್ತೊಂಬತ್ತು ಜನ ಸೇರಿ ನಾವು ಉಮೇದುವಾರಿಕೆ ಆಗಬೇಕು ಅಂತೇಳಿ ನಾವು ಚರ್ಚೆ ನಡೆದು ಒಂದು ಕಡೆ ಸೇರಿದ ಪಕ್ಷದಲ್ಲಿ ಇವರು ಸನ್ಮಾನ್ಯ ಇವತ್ತಿನ ಶಾಸಕರು ಪಕ್ಷದ ಅಭ್ಯರ್ಥಿಗಳನ್ನ ಇಟ್ಕೊಂಡು ಅಧ್ಯಕ್ಷ ಮಾಡಿ ಸಂತೋಷ ಆಗ್ತಿತ್ತು ನಮಗೆ. ನಮ್ಮ ಪಕ್ಷದ ಪಕ್ಷ ಸಿದ್ಧಾಂತ ಒಪ್ಪಿ ಏನ್ ನಮ್ಮ ಜೊತೆ ಐದಾರು ಜನ ಇಂಡಿಪೆಂಡೆಂಟ್ ಕೈ ಜೋಡಿಸಿ ನಮ್ಮ ಜೊತೆ ಬಂದಿರು, ಅವ್ರಿಗೆ ಖಚಿತ ಆಯ್ತು ನನ್ನ ಕೈ ಜಾರು ಹೋಗ್ತಿದೆ ಇದು ಅಧ್ಯಕ್ಷಗಿರಿ, ಇದರಿಂದ ಮುಂದೆ ಬರೋ ಮಂದಿಗಿರಿ ತಪ್ಪೋಗ್ಬಿಡುತ್ತೆ ಅಂತೇಳಿ ಕಾಡಿ ಬೇಡಿ ನಮ್ಮವ್ರನ್ನ ಏನು ನಮ್ಮಲ್ಲಿ ಇದ್ದಂತ ಇಂಡಿಪೆಂಡೆಂಟ್ ಆರು ಜನನ ಕುದುರೆ ವ್ಯಾಪಾರ ಮಾಡಿ ರಾತ್ರಿ ನಮ್ಮ ನಮ್ಮಲ್ಲಿದ್ದಂತ ಒಬ್ಬ ಪಕ್ಷದ ಅಧಿಕೃತ ಅಭ್ಯರ್ಥಿ ಜಾಂಕು, ಬಿಜೆಪಿ ಪಕ್ಷದ ಅಭ್ಯರ್ಥಿ ಸ್ವಾತಿ ಮಂಜೇಶು, ಅದೇ ರೀತಿ ಆರು ಜನ ನಮ್ಮ ಹಿಂದಲ್ಲಿ ಇದ್ದಂತರನ್ನ ಕುದುರೆ ವ್ಯಾಪಾರ ಮಾಡಿ ಅವರ ಅಧಿಕಾರ ಶಕ್ತಿ ಬಳಸಿ ಕರ್ಕೊಂಡಿದ್ದಾರೆ.
ಜೀಶಾನ್ ಮಹಮೂದ್ ಅಧ್ಯಕ್ಷರಾಗಿ ಮತ್ತು ಲಕ್ಷ್ಮೀಕಾಂತ್ ಉಪಾಧ್ಯಕ್ಷರಾಗಿ ಅತಿ ಹೆಚ್ಚಿನ ಮತಗಳನ್ನು ತಗೊಂಡು ಆಯ್ಕೆಯಾಗಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಸಂತೋಷ ಪಡ್ತಕ್ಕಂಥ ಸಂಗತಿ. ಅಂದರೆ ಹೆಚ್ಚು ಮತಗಳು ಬಂದಿದೆ ಅಂತ ಹೇಳಿದ್ರೆ ನಮ್ಮ ಮೇಲೆ ಹೆಚ್ಚಿನ ಜವಾಬ್ದಾರಿಕೆ ಇದೆ. ಆ ಜವಾಬ್ದಾರಿಕೆ ನಿರ್ವಹಿಸತಕ್ಕಂಥ ಕೆಲಸವನ್ನು ಮಾಡಬೇಕು. ನಾವು ನಾವು ಮುಂದೆ ಶಾಸಕರಾಗಿರ್ಬೋದು, ಕೌನ್ಸಿಲರ್ಸ್ ಎಲ್ಲರೂ ಕೂಡ ಸಹಕಾರ ಕೊಡ್ತೇವೆ. ಈ ನಗರದಲ್ಲಿರ್ತಕ್ಕಂಥ ಪ್ರಮುಖವಾದಂಥ ಸಮಸ್ಯೆಗಳಿಗೆ ಬಗೆಹರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡುವಂಥ ಕೆಲಸವನ್ನ ನಾವು ಮಾಡೇ ಮಾಡ್ತೀವಿ.
ಸರ್, ಮೈತ್ರಿ ಪಕ್ಷದವರು ಈಗ ಆರೋಪ ಮಾಡೋದ್ರು ಕುದುರೆ ವ್ಯಾಪ ಮೈತ್ರಿ ಪಕ್ಷದವರು ಆರೋಪ ಮಾಡೋದ್ರು ಈಗ ಕುದುರೆ ವ್ಯಾಪಾರ ಮಾಡಿ ಅವ್ರನ್ನ ಸದಸ್ಯರನ್ನ ಇವರು ಕೊಂಡ್ಕೊಂಡಿದ್ದಾರೆ ಇವರು ಅನ್ನೋದನ್ನ ಹೇಳ್ದೋದ್ರು ಇವಾಗ.
ಆ ಈಗ ಕುದುರೆ ಇಲ್ಲಿ ಎಲ್ಲೂ ಕಾಣ್ತಿಲ್ಲಲ್ಲ,
ಇಲ್ಲ, ಅವ್ರು ಕೊಟ್ಟಿದ್ದಾರೆ ಸ್ಟೇಟ್ಮೆಂಟ್
ಸರ್ ಸರ್ ಜಯಚಂದ್ರ ಅವರು ಯಾವಾಗ್ಲೂ ಹಿಂದೂ ವಿರೋಧಿಗಳು, ಅದಕ್ಕೆ ಇವತ್ತು ಹಿಂದೂಗಳನ್ನ ಅಧ್ಯಕ್ಷ ಮಾಡಿಲ್ಲ ಅಂತ ನೇರವಾಗಿ ಆರೋಪ ಉಮಾ
ಕುದುರೆ ಎಲ್ಲೂ ಕಾಣ್ತಾ ಇಲ್ಲ ನೋಡಿ.
ಮಾಡೋಗಿದ್ದಾರೆ ಸರ್ ಅವರು.
ವಿಶ್ವನಾಥ್ ಮಾಡ್ತಾರೆ.
ಇದರಲ್ಲಿ ಜಾತಿ ಪ್ರಶ್ನೆ ಬರೋದಿಲ್ಲ, ಹಿಂದೂ ಮುಸ್ಲಿಂ ಅಂತ ಬರೋದಿಲ್ಲ. ಇಲ್ಲಿ ಪಕ್ಷಗಳು ಬರ್ತಕ್ಕಂಥದ್ದು. ಪಕ್ಷಗಳು ಕಾಂಗ್ರೆಸ್ ಪಕ್ಷದಿಂದ ಉಮೇದುವಾರರಾಗಿ ಇವರು ನಿಲ್ಲಿಸಿದ್ವಿ, ಇವತ್ತು ಗೆದ್ದಿದ್ದಾರೆ.
ನಮ್ದು ಏನು ಒಂದ್ ಸಣ್ಣ ಜನಾಂಗ, ಕುಂಚಿಡಿ ಜನಾಂಗ ಅಂತೇಳಿ ನಾವು ಬಿ ಸಿ ಎಂ ಆಗಿ ಬರಲ್ಲ, ಎಸ್ ಸಿನ ಆಗಿ ಬರಲ್ಲ, ಎಸ್ ಟಿನ ಆಗಿ ಬರಲ್ಲ, ಜನರಲ್ ಪ್ರಯತ್ನ ಮಾಡ್ಬೋದಿತ್ತು. ನಾವು ಮತದಾರರು ಕನಿಷ್ಠ ನಮ್ಮ ತಾಲೂಕಲ್ಲಿ ಒಂದು ಎಪ್ಪತ್ತು ಸಾವಿರ ಜನ ಸಂಖ್ಯೆ ಇದೀವಿ. ಇದು ನಮ್ಮ ಜನ ಕೊಟ್ಟಂತ ಬಹುಮಾನ ಚೈತನ್ಯ ಸಾಹೇಬ್ರು. ಇದಕ್ಕೆ ನಾವು ಉತ್ತರ ಜಿಲ್ಲಾ ಪಂಚಾಯತ್ ಜೆಡ್ ಪಿನಾಗೆ ನಾವು ಕೊಡ್ತೀವಿ ಇದನ್ನ, ಈ ಉತ್ತರ. ಇದು ನಮ್ ನಮ್ಮ ವೈಯಕ್ತಿಕ ರಾಮಗಾಯದ ಅನ್ಯಾಯ ಅಲ್ಲ, ಸಾಮಾನ್ಯ ಅವ್ರಿಗೆ ಸೇರಿದಂತ ಒಬ್ಬ ಅಭ್ಯರ್ಥಿನ ಅವ್ರ ಪಕ್ಷದ ಇಪ್ಪತ್ತು ಜನ ಗೆದ್ದಿಸ್ಕೊಂಡು ಓಟಾಗ ನಾವು ಚಿಂತೆ ಇರ್ತಿಲ್ಲ, ನಮ್ಮನ್ನ ಹೈಜಾಕ್ ಮಾಡಿ ಮಾಡಿದ್ದಾರೆ. ಇದನ್ನ ಬಹುಮಾನ ಅವ್ರಿಗೆ ಕೊಡ್ತೀವಿ ಜಿಲ್ಲಾ ಪಂಚಾಯತ್ ಜೆಡ್ ಪಿಗೆ, ನಮ್ಮ ಕುಂಚಿಡ ಜನ ಕೊಟ್ಟಂತ ಬಹುಮಾನ ಅಂತೇಳಿ ನಾನು ಹೇಳೋ ಮಾತು ಮುಗಿಸ್ತೀನಿ. ನಮಸ್ಕಾರ.
ಅಷ್ಟು ಬಿಟ್ಟು ಇದಕ್ಕೆ ಜಾತಿ ಪ್ರಶ್ನೆಗಳ, ಈ ಜಾತಿ ಲೇಪನಗಳು ಇದೆಲ್ಲದೂ ಕೂಡ ಈ ದ್ವೇಷದ ಮಾತಾಡ್ತಾರಲ್ಲ, ಅವ್ರಿಗೆ ತೊಂದಿಕ್ಕುವಂಥ ಕೆಲಸನೇ ಅವ್ರ ಕೆಲಸ, ಆ ಕೆಲಸ ಮಾಡ್ತಾರೆ ಅವರಷ್ಟೇ.
ಎಲ್ಲೋ
ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಜಯಚಂದ್ರ ಅವರಿಗೆ ಉತ್ತರ ಕರ್ ಕಳಿಸ್ತೀವಿ, ನಮ್ಮ ಒಕ್ಕಲಿಗ ಸಮಾಜ ಕುಂಚಿಟಿಗ ಸಮಾಜ ಒಂದಾಗ್ಬೇಕು ಅಂತ ಕರೆ ಕೊಟ್ಟಿದ್ದಾರೆ ಸರ್.
ಈಗ ಅವ್ರು ಏನಾರ ಕೊಟ್ಕೊಳ್ಳಿ ಅದನ್ನ. ಬ- ಬಹುಶಃ ಆ, ಒಕ್ಕಲಿಗರು ಇವ್ರೊಬ್ಬರೇ ನೋಡಿಲ್ಲ, ಎಲ್ಲರೂ ನೋಡಿದ್ದಾರೆ, ಎಲ್ಲರೂ ನೋಡಿದ್ದಾರೆ, ಎಲ್ರಿಗೂ ಗೊತ್ತಿದೆ. ಇದು ಈ ಚುನಾವಣೆಗೆ ಜಾತಿ ಬಣ್ಣ ಧರ್ಮದ ಬಣ್ಣ ಕಟ್ಟೋದು ಬೇಡ. ಕಾಂಗ್ರೆಸ್ ಪಕ್ಷ ಬಹುಮತ ಇಟ್ಕೊಂಡು ಇವತ್ತು ಆಯ್ಕೆ ಮಾಡಿದೆ, ಆಯ್ಕೆ ಮಾಡಿದೆ. ಮುಂದೆನೂ ಕೂಡ ಬೇರೆಯವ್ರಿಗೂ ಕೂಡ ಅವಕಾಶಗಳು ಸಿಗ್ತದೆ.
ಮೈತ್ರಿ ಪಕ್ಷದವರು ಕೆಲವೊಂದು ಸದಸ್ಯರು ಬಂದಿಲ್ಲ, ಅವ್ರನ್ನ ಹೈಜಾಕ್ ಮಾಡಿದ್ದಾರೆ ಅಂತ ಕೂಡ ಆರೋಪ ಮಾಡ್ತಾ ಇದ್ದಾರೆ.
ಅಲ್ಲಿ ಅವ್ರು ಅವ್ರು ಹಿಡ್ಕೋಬೇಕಾಯ್ತು, ಹಿಡ್ಕೋಬೇಕಾಯ್ತು. ಹಿಡ್ಕೊಳ್ಳಿಲ್ಲ ಅಂದ್ರೆ ಏನಂದ್ರೆ ತಾಕತ್ಲೆಸ್ ಅಂತ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.